ನಾವು ಮಾಡ್ಬೋದು, ಇಲ್ಲ ನಾವು ಪರಿಚಯ ಇರೋರ್ ಕೈಲಿ ಮಾಡಿಸ್ಬೋದು. ಏನ್ ಬೇಕಂದ್ರೆ ನಮ್ಗೆ ನೂರಾರು ಜನ ಪರಿಚಯ ಇರ್ತಾರೆ. ಅದರಿಂದ ನಮ್ಮ ಟಚ್ ಅಲ್ಲಿ ಇದ್ಕೊಂಡು ನಮ್ಮ ಕೈಲಿಂದ ಏನ್ ಬೇಕು ಸಹಾಯ ಅದನ್ನ ನಾವು ಮಾಡೋಣ. ಮತ್ ನಾನು ಇಲ್ಲಿ ಈಗ ಹೇಳೋದಂದ್ರೆ, ಈಗ ಟ್ರಸ್ಟ್ ಬಗ್ಗೆ, ಇಲ್ಲಿ ಮುಖಂಡರ ಬಗ್ಗೆ ಎಲ್ಲ ನಿಮಗೆ ಗೊತ್ತಿರೋದು. ಆದ್ರೆ ನಾನು ನಿಮ್ಗೆಲ್ಲ ಏನ್ ಹೇಳೋದು ಅಂತಂತಂದ್ರೆ, ನಮ್ಮ ಕಾನೂನಿಗೆ ಸಂಬಂಧಪಟ್ಟಂತೆ, ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ, ಈಗ ನೀವೆಲ್ಲ 16, 18 ವಯಸ್ಸಿನ ಮಕ್ಕಳಿದ್ದೀರಾ. ನೀವೆಲ್ಲ ಏನಂತಂದ್ರೆ ಈ ಏಜ್ನ ಅತ್ಯಮೂಲ್ಯ ಏಜ್ ಇದು, ಬಹಳ ಬಹಳ ಅತ್ಯಮೂಲ್ಯ. ಅಂದ್ರೆ ಗೋಲ್ಡನ್ ಅವರ್ಸ್, ಗೋಲ್ಡನ್ ಪೀರಿಯಡ್ ಅಂತ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕೆಂದ್ರೆ ಇದು ನನ್ನ ಅನುಭವದ ಮಾತು. ನಾವು ಆಕ್ಚುಲಿ 20 ಇಯರ್ಸ್ ವರೆಗೆ ನಮ್ದು ಗೋಲ್ಡನ್ ಪೀರಿಯಡ್ ಕಳ್ಕೊಬಿಟ್ವಿ. ಮತ್ತೆ ನಾವು ಈ ಪೊಸಿಷನ್ ಬಂದಿದ್ದೆ 25 ಆದ್ಮೇಲೆ ಏನಾದ್ರೂ ಮಾಡ್ಬೇಕು, ಓದ್ಬೇಕು ಅಂತ. ಆದ್ರೆ ನಿಮ್ಮ ಏಜಲ್ಲೇ ನಾವು ಏನು 25 ಆದ್ಮೇಲೆ ಡಿಸಿಷನ್ ತಗೊಂಡ್ವಿ, ಅದು ಸ್ಪಿರಿಟ್ ಬಂದಿದ್ರೆ ಇವತ್ತು ನಾವು ಇನ್ನೂ ಮೇಲ್ಮಟ್ಟಕ್ಕೆ ಹೋಗ್ಬೋದಾಗಿತ್ತು. ಆದ್ರೆ ಅದಕ್ಕೆ ನಾವು ಪ್ರಯತ್ನ ಪಡದಿರೋದಕ್ಕೆ ಇಲ್ಲೇ ಸ್ಟಿಕಾನ್ ಆದ್ವಿ. ಮತ್ ನೀವು ಈ ಏನು 16ರಿಂದ ಒಂದು 26, 10 ಇಯರ್ಸ್ ಗ್ಯಾಪ್ ಇದೆ. ತುಂಬಾ ಹಾರ್ಡ್ ಅಂದ್ರೆ ಹಾರ್ಡ್. ಈ ಏಜ್ ಅಲ್ಲಿ ನೀವು ವಜ್ರನ ಬೇಕಾದ್ರೂ, ಅಂದ್ರೆ ಕಷ್ಟಗಳನ್ನ ಇರ್ಬೋದು ಅಥವಾ ಎಜುಕೇಶನ್ ಇರ್ಬೋದು, ಏನೇ ಇರ್ಬೋದು, ಆ ಮೈಂಡ್ ಸೆಟ್ ನಿಮ್ಮ ಹತ್ರ ಇರುತ್ತೆ. ನಿಮ್ಮ ಎನರ್ಜಿ ನಿಮ್ಗೆ ಗೊತ್ತಿರೋದಿಲ್ಲ. ಫಸ್ಟ್ ನಮ್ಮ ಎನರ್ಜಿ ಏನು ಅಂತ ನಾವು ತಿಳ್ಕೊಬೇಕು. ಏ ಅವ್ರು ಚೆನ್ನಾಗಿ ಓದ್ತಾರೆ, ದಡ್ಡು, ನಮಗೆ ಓದಕ್ ಬರಲ್ಲ, ಅದು ಕಾನ್ಸೆಪ್ಟ್ ರಾಂಗ್. ಏನಿಷ್ಟು ಮಕ್ಳಿದ್ದೀರಾ, ಪ್ರತಿಯೊಬ್ಬರು ನೀವು ಬುದ್ಧಿವಂತರು ಇರ್ತೀರಾ. ಆದ್ರೆ ನಿಮ್ ಕೇಪಬಲ್ ನಿಮಗ್ ಗೊತ್ತಿರ್ಬೇಕು. ಈಗ ಒಬ್ರು 10 ಕೆಜಿ ಎತ್ತುತ್ತಾರೆ, ಒಬ್ರು 5 ಕೆಜಿ ಎತ್ತುತ್ತಾರೆ, ಒಬ್ರು 25 ಕೆಜಿ ಎತ್ತೋರು ಇದ್ದೀರಾ ವೆಯ್ಟ್, ಹೌದಿಲ್ಲ? ಎಲ್ಲಾ ವೆಯ್ಟ್ ಅನ್ನು ಎಲ್ಲರೂ ಎತ್ತಲಿಕ್ಕೆ ಸಾಧ್ಯನಾ? ಇಲ್ಲ. ಕಾರಣ ಏನು ಅಂತಂದ್ರೆ ನಮ್ಮ ಬಾಡಿ ಹೆಂಗಿರುತ್ತೆ ಹಂಗೆ, ಹಂಗೆ ಮೈಂಡು ಅಷ್ಟೇ. ಆ 25 ಕೆಜಿನ ಒಂದೇ ಸರಿ ಎತ್ ಮಾಡ್ಕೋ ಬದಲು ಅದನ್ನ ಬೈಫರ್ಕೇಟ್ ಮಾಡಿ 12 12.5 ಕೆಜಿ ಎತ್ ಮಾಡ್ಬೋದಲ್ಲ. ಆದ್ರೆ ನಮ್ಗೇನ್ ಬೇಕು, ಅದನ್ನ ಎತ್ತಿ ಒಂದ್ ಕಡೆ ಮತ್ತೊಂದ್ ಕಡೆ ಸಾಗಿಸ್ಬೇಕು. ಅಂದ್ರೆ ಎಜುಕೇಶನ್ ಅಷ್ಟೇ, ಒಬ್ರು 1 ಅವರ್ ಅಲ್ಲಿ ಓದ್ ಮುಗಿಸ್ಬೋದು, ತಿಳ್ಕೊಬಿಡ್ಬೋದು. ನೀವು ಅವ್ರು 1 ಅವರ್ ಓದ್ ಮುಗಿಸಿದ್ರೆ, ಅವರು 5 ಅವರ್ ಓದ್ತು ಅಂದ್ರೆ ನೀವು 8 ಅವರ್ ಓದ್ಬೇಕು ಅವ್ರನ್ನ ರೀಚ್ ಆಗ್ಬೇಕಂದ್ರೆ. ಇಲ್ಲಪ್ಪ ನನಗೆ ಬರೋದೇ ಇಷ್ಟು ಅಂತಂದ್ರೆ ಮತ್ತೆ ನೀವು ಅವ್ರನ್ನ ರೀಚ್ ಮಾಡೋಕ್ಕಾಗಲ್ಲ ಅಲ್ವಾ? ನೀವೇನ್ ಮಾಡ್ಬೇಕು, ಕಷ್ಟ ಪಡ್ಬೇಕಾಗ್ತದೆ. ಫಸ್ಟ್ ನಮ್ಮ ಎಬಿಲಿಟಿ ಏನು, ನಮ್ಮ ಸ್ಟ್ರೆಂತ್ ಏನು, ನಾನು ಆ ಮಟ್ಟಕ್ಕೆ ಹೋಗ್ಬೇಕಂದ್ರೆ ಎಷ್ಟು ಎಫರ್ಟ್ ಹಾಕ್ಬೇಕು, ಎಷ್ಟು ಅವರ್ ಓದ್ಬೇಕು, ನಾನು ಇವತ್ತು ಯಾವ ಪೊಸಿಷನ್ ಅಲ್ಲಿ ಇದ್ದೀನಿ, ಮತ್ತು ಏನೆಲ್ಲ ಬೇಕು. ಮತ್ತೆ ಈಗಿನ ವಿದ್ಯಾರ್ಥಿಗಳು ನೀವ್ ಹೆಂಗೆ ಅಂದ್ರೆ, ಫಸ್ಟ್ PUC ಮುಗಿದಿದ್ಯಾ ಎಲ್ಲರದು? ಹಾ, ಫಸ್ಟ್ PUCನ ಮರ್ತೇ ಬಿಟ್ಟಿದ್ದೀರಾ, ಬರೀ ಸೆಕೆಂಡ್ PUC ಓದ್ತಾ ಇರ್ತೀರಾ. ಹೈಸ್ಕೂಲ್ ಮರ್ತೇ ಬಿಟ್ಟಿದ್ದೀರಾ.
ನಾನು ತಿಳ್ಕೊಂಡಂಗೆ ನಾನು ಓದಕ್ಕೆ ಸ್ಟಾರ್ಟ್ ಮಾಡಿದ್ದೆ ಡಿಗ್ರಿ ಆದ್ಮೇಲೆ. ಅಲ್ಲಿವರೆಗೆ ನಾವೆಲ್ಲ ಜಸ್ಟ್ ಪಾಸ್ ಸ್ಟೂಡೆಂಟ್ಸ್, ನಾವೇನು ಡಿಸ್ಟಿಂಕ್ಷನ್ ಸ್ಟೂಡೆಂಟ್ ಅಲ್ಲ. ಆಗ ಗೊತ್ತಾಗಿದ್ದು ಎಜುಕೇಶನ್ ಅಂದ್ರೆ ಏನು ಅಂತ. ಏನು 7th 8th 9th 10th ಓದಿರ್ತೀವಿ, ಅದೊಂದು ಒಂದು ಟಾಪಿಕ್ಕು ಅಪ್ ಟು ನಾವು ಮಾಸ್ಟರ್ ಡಿಗ್ರಿ ಮಾಡುವವರೆಗೂ ಬೇಸಿಕ್ ಅದೇನೆ. ಈಗ ನೀವೆಲ್ಲ ಏನ್ ಫಸ್ಟ್ PUC ಓದಿದ್ದೀರಾ, ಆ ಕಾನ್ಸೆಪ್ಟ್ ಚೆನ್ನಾಗಿ ಅರ್ಥ ಆಗಿತ್ತಂತಂದ್ರೆ ಅದು ಮುಂದುವರೆದ ಭಾಗನೇ ಸೆಕೆಂಡ್ PUC ಇರುವಂತ. ಮತ್ತೆ ಈ ಎರಡು ಇಯರ್ಲಿ ನೀವೇನು ಓದ್ತೀರಾ ಅದರಲ್ಲೇ ಡಿಗ್ರಿ ಬರುತ್ತಂತ. ಮತ್ತೆ first PU second PU degree ಇಲ್ಲಿ ಏನ್ ಮಾಡಿರ್ತೀರೋ ಅದೇ ಮಾಸ್ಟರ್ ಡಿಗ್ರಿಯಲ್ಲಿ ಹೋಲ್ ಸಬ್ಜೆಕ್ಟ್ ಬರ್ತದೆ. ಅದಕ್ಕೆ ನೀವೇನ್ ಮಾಡ್ಬೇಕು ಗೊತ್ತಾ? ಫಸ್ಟೇ ನೀವ್ ಏನಾಗ್ಬೇಕು ಅನ್ಕೊಂಡಿರ್ತೀರೋ ಮಾಸ್ಟರ್ ಡಿಗ್ರಿ ಬುಕ್ ಏನಿದೆ ಅದನ್ನ ತಗೋಬಿಟ್ಟು ಅದರಲ್ಲಿ ಇಂಡೆಕ್ಸ್ ಏನಿರ್ತದೆ, ಟಾಪಿಕ್ಗಳೇನಿರ್ತದೆ, ಅದ್ರಲ್ಲಿ ಏನ್ ವಿಷಯ ಇರ್ತದೆ ಅದನ್ನೇ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರೆ ನೀವು ಇನ್ನೂ ಬೇಗ ರೀಚ್ ಆಗ್ತೀರಿ. ಕಷ್ಟ ಆಗ್ತದೆ ಸ್ಟಾರ್ಟಿಂಗು, ಓದ್ತಾ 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 ಈಸಿ ಆಗ್ತದೆ. ಮತ್ತೆ ಇನ್ನೊಂದು ಹೇಳ್ತಾ, ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ನೀವೆಲ್ಲ ಬೈಕ್ಗಳನ್ನ ಹಲವಾರು ಜನ ಓಡಿಸ್ತೀರಾ, ಓಡಿಸ್ಬೇಡಿ. 18 ವರ್ಷ ಆಗೋವರೆಗೆ ಯಾವುದೇ ವಾಹನವನ್ನ ಚಲಾಯಿಸಬಾರ್ದು. ಕೇಳಿಸ್ಕೊತಾ ಇದೀರಿ? ಇಲ್ಲಿ ನೋಡಿ, ಎಲ್ಲ ಅಲ್ಲಿ ಯಾರೋ ಮಾತಾಡ್ತಾ ಇದಾರೆ.
ಪ್ಲೀಸ್ ಮಾತಾಡ್ಬೇಡ.
ನೀವು 18 ವಯಸ್ಸು ಆಗುವವರೆಗೆ ಯಾರು ವಾಹನಗಳನ್ನ ಚಲಾಯಿಸಂಗಿಲ್ಲ. ಒಂದು ವೇಳೆ ಚಲಾಯಿಸಿದ್ರೆ 10,000, 20,000, 30,000 ದಂಡ, ಪ್ಲಸ್ ಯಾರಿಗೆ? ನಿಮ್ ಪೇರೆಂಟ್ ಅವ್ರಿಗೆ, ಗಾಡಿ ಮಾಲೀಕರಿಗೆ. ಅರ್ಥ ಆಯ್ತಾ? ಮತ್ತೆ ಏನಾದ್ರೂ ಅನಾಹುತ ಆಯ್ತು ಅಂತಂದ್ರೆ ನಿಮ್ಮ ಪೇರೆಂಟ್ ಅವರು ಕಾನೂನು ಕ್ರಮ ತಗೋಬೇಕಾಗತ್ತೆ. ಅದರಿಂದ 18 ಆಗಿ DL ಮಾಡಿಸದೆ ಯಾರು ವಾಹನವನ್ನ ಚಲಾಯಿಸಬಾರ್ದು. ನೆಕ್ಸ್ಟ್ ಎರಡನೇದು, ನೀವು ಈ ಏಜ್ ಅಲ್ಲಿ ಆಲ್ಮೋಸ್ಟ್ ಎಲ್ಲರ ಹತ್ರ ಮೊಬೈಲ್ ಇದೆ ಅಲ್ಲ, Facebook, Instagram, WhatsApp, share chat, tick talk ಇದೆಲ್ಲ ಮಾಡ್ತೀರಾ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಹಳ್ಳಿಯವರಾಗಿರ್ಬೋದು, ಸಿಟಿಯವರಾಗಿರ್ಬೋದು, ಸೈಬರ್ ಕ್ರೈಮ್, ಸೈಬರಿಗೆ ಸಂಬಂಧಪಟ್ಟಂತಹ, ಇಂಟರ್ನೆಟ್ಗೆ ಸಂಬಂಧಪಟ್ಟಂತೆ ಹಲವಾರು ಪ್ರಕರಣಗಳು ದಾಖಲಾಗ್ತಾ ಇದೆ. ನಿಮ್ ಫೋಟೋಗಳನ್ನ ಹಾಕ್ಬೇಡಿ, ರೀಲ್ಸ್ ಅನ್ನ ಮಾಡಬೇಡಿ, ಅದನ್ನ ಬೇರೆ ಬೇರೆ ಕಡೆ ಅದನ್ನ ಬಳಸ್ಕೊಂತಾರೆ. ಮತ್ ನೀವೇ ಈ ಏಜ್ ಅಲ್ಲಿ ಲವ್ ಮಾಡೋಂಥದ್ದು, ಟೈಮ್ ಪಾಸ್ ಮಾಡೋಂಥದ್ದು, ತಿರ್ಗಾಡೋಂಥದ್ದು ನಾನು ಸುಮಾರು ನೋಡಿದ್ದೀನಿ. ಪಾರ್ಕು, ಫೀಲ್ಡು, ಮತ್ತೆ ದೇವಸ್ಥಾನಗಳಲ್ಲಿ, ಬೆಟ್ಟಗಳ ಹತ್ರ ಸುಮಾರು. ಅಂದ್ರೆ ನೀವೇ ಮಾಡ್ತಾ ಇದ್ದೀರಿ ಅಂತ ಅಲ್ಲ, ಆದ್ರೆ ನೀವು ತಿಳ್ಕೊಳ್ಳಿ, ನಿಮ್ ಫ್ರೆಂಡ್ಸ್ಗೆ ಹೇಳಿ, 18 ವರ್ಷ ಆಗುವವರೆಗೆ ಇದನ್ನೆಲ್ಲ ಮಾಡೇನಾದ್ರೂ ನೀವು ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ಆಯ್ತು ಅಂದ್ರೆ ಜೈಲ್ಗೆ ಹೋಗ್ತೀರಾ.
ಅರ್ಥ ಆಯ್ತಾ? ಯಾವುದೇ ರೀತಿಯಾದಂತಹ ತೊಂದರೆಗೆ ತೆಗೆದುಕೊಳ್ಬೇಡಿ. ನಿಮ್ ಕಾನ್ಸೆಪ್ಟ್ ಏನಿರ್ಬೇಕಂದ್ರೆ, ಕುದುರೆಗೆ ಏನು ಈ ತರ ಇದಾಕಿರ್ತಾರೆ, ಓದೋದು ಓದೋದು ಓದೋದು. ಈ 10 ಇಯರ್ಸ್ ನೀವು ಚೆನ್ನಾಗಿ ಓದಿ ಯುಟಿಲೈಸ್ ಮಾಡ್ಕೊಂಡ್ರೆ ಇನ್ 50 ಇಯರ್ಸ್ ಲೈಫ್ನ, ಲೈಫ್ ಸ್ಟೈಲ್ನ ಇಂಪ್ರೂವ್ಮೆಂಟ್ ಮಾಡ್ಕೋಬಹುದು. ದುಡಿತೀರಾ, ಮತ್ ನೀವು ದುಡಿತು ಅಂತಂದ್ರೆ ನಿಮ್ಮ ಮನೆ ಪರಿಸ್ಥಿತಿ, ಮತ್ ನಿಮ್ ಫ್ಯಾಮಿಲಿ ಪರಿಸ್ಥಿತಿ, ಮತ್ ಮುಂದೆ ನಿಮ್ಮ ಜೀವನ ಸುಖವಾಗಿರ್ತದೆ. ಮತ್ ಈ 10 ವರ್ಷನ ನೀವು ಸಿನಿಮಾ, ಮೊಬೈಲು, ಮತ್ತೆ ಹುಡುಗರ ಜೊತೆ ಸುತ್ತೋದು, ಅಥವಾ ನೀವು ಹುಡುಗಿರ್ ಹುಡುಗಿರೇ ಸುತ್ತಾಟ ಮಾಡೋದು, ತಿನ್ನೋದು, ನಿದ್ದೆ ಮಾಡೋದು, ಇಷ್ಟು ಬಿಟ್ಟು ಬೇರೆ ಏನು ಮಾಡಲ್ಲ ಸ್ಟೂಡೆಂಟ್ಸ್. ಇದರಲ್ಲಿ ನೀವು ಏನಾದರೂ ಪಾಲ್ಗೊಂಡ್ರಿ ಅಂದ್ರೆ ಮತ್ತೆ 20, 26 ಆದ್ಮೇಲೆ ನೀವು ಯಾವುದೇ ಕಾರಣಕ್ಕೂ ನಾನು ಓದ್ತೀನಿ, ಆಮೇಲೆ ಅಯ್ಯೋ ನಾನು ಓದ್ಬೇಕಾಗಿತ್ತು, ನಾನೇನಾದ್ರೂ ಸಾಧನೆ ಮಾಡ್ಬೇಕಾಗಿತ್ತು ಅಂತಂದ್ರೆ ಆಗಲ್ಲ. ಆಮೇಲೆ ಏನಾಗುತ್ತೆ, 25 ಆದ್ಮೇಲೆ ನಮ್ದು ಎಜುಕೇಶನ್ ಲೈಫ್ ಮುಗಿಯುತ್ತೆ. ಅವಾಗ ಕೂಲಿ ಕೆಲಸ, ಅಂಗಡಿಗಳಲ್ಲಿ ಕೆಲಸ, ಗಾರ್ಮೆಂಟ್ ಕೆಲಸ. ಹೌದಾ? ನೋಡ್ತಾ ಇದ್ದೀರಲ್ವಾ ಎಷ್ಟೋ ಹೆಣ್ಮಕ್ಳು ಕಂಪನಿಗೆ 10,000 ರೂಪಾಯಿ. ಅಲ್ಲಿ ಒಂದು ಹುಡುಗಿ ಸ್ಟೇಷನ್ ಬಂದಿತ್ತು, ಅವ್ರು ಹೇಳ್ತಾ ಇದ್ರು, ಸರ್ ಬೆಳಿಗ್ಗೆಯಿಂದ ಸಂಜೆ ಗಂಟೆ 8 ಅವರ್ಸ್ ದುಡಿಬೇಕು, ಒಂದಿನ ರಜಾ ಹಾಕಿದ್ರೆ 800 ರೂಪಾಯಿ ಕಟ್ ಮಾಡ್ತಾರೆ ಸರ್. ಇದು ವೆಸ್ಟರ್ನ್ ಕಂಪನಿಯಲ್ಲಿ ಒಂದು ದಿನಕ್ಕೆ 500 ರೂಪಾಯಿ ಸ್ಯಾಲ್ರಿ. ಅಲ್ಲಿ ಬಿಡುವೆ ಕೊಡಲ್ಲ. ದೊಡ್ಡ ದೊಡ್ಡ ಕಂಪನಿಗಳು ಸ್ವಲ್ಪವನ್ನು ಕೂಡ ಬಿಡುವು ಕೊಡೋದಿಲ್ಲ, ರೆಗ್ಯುಲರ್ ಕೆಲಸ ಮಾಡಿಸ್ತಾರೆ. ಅವ್ರಿಗೆ ಒಂದು ದಿನಕ್ಕೆ 500 ರೂಪಾಯಿ, ಒಂದು ದಿನ ರಜಾ ಹಾಕಿದ್ರೆ 800 ರೂಪಾಯಿ ಕಟ್ ಮಾಡ್ತಾರೆ. ಅರ್ಥ ಆಯ್ತಾ? ಆದ್ರೆ ಈ 10 ನೀವು ಸರಿಯಾದ ರೀತಿಯಲ್ಲಿ ಯುಟಿಲೈಸ್ ಮಾಡ್ಕೊಂಡ್ರೆ ಮೊಬೈಲು ತಗೋಬಹುದು, ಮೊಬೈಲು ಯೂಸ್ ಮಾಡ್ಬೋದು, ಕಾರು ತಗೋಬಹುದು, ಮನೆ ಕಟ್ಬೋದು, ಮತ್ತೆ ಒಳ್ಳೆ ಬಟ್ಟೆ ಹಾಕ್ಬೋದು, ಒಳ್ಳೆ ಲೈಫ್ನ, ಸ್ಟ್ಯಾಂಡರ್ಡ್ ಲೈಫ್ನ ಮಾಡ್ಬೋದು. ಯಾಕಂದ್ರೆ ದೇವ್ರು ನಮಗ್ ಕೊಟ್ಟಿಲ್ಲ, ಅರ್ಥ ಆಯ್ತಾ? ಅವನಾಗ ಅವನೇ ಕೊಡೋದಿಲ್ಲ, ನಾವು ಪಡ್ಕೋಬೇಕು. ಇಲ್ದೇ ಇರೋದನ್ನ ಪಡ್ಕೋಬೇಕು ಅಂದ್ರೆ ಸುಮ್ ಸುಮ್ನೆ ಬರಲ್ಲ, ಕಷ್ಟ ಬೀಳ್ಬೇಕು, ಶ್ರಮ ಬೀಳ್ಬೇಕು. ಶ್ರಮ ಬಿದ್ರೆ ಅಷ್ಟೇನೆ ಇದ್ ಮಾಡುವಂಥದ್ದು. ಆಮೇಲೆ ನಿಮ್ಮ ಕಾಲೇಜ್ಗಳ ಹತ್ರ ಯಾರಾದ್ರೂ ಟೀಸ್ ಮಾಡಿದ್ರೆ, ನಿಮ್ಮನ್ನ ರೇಗಿಸಿದ್ರೆ, ಅರ್ಥ ಆಯ್ತಾ, ಇಮಿಡಿಯೇಟ್ 112, ಏನೇಳಿ 11, ಇದು ಕಂಟ್ರೋಲ್ ರೂಮ್ ನಂಬರ್. ನೀವ್ ಎಲ್ಲಿದ್ದೀರಾ, ನಿಮ್ ಕಾಲೇಜ್ ಎಲ್ಲಿದೆ, ನೀವ್ ಯಾವುದೇ ಪ್ಲೇಸ್ ಅಲ್ಲಿ ಇರ್ಲಿ, ಅಲ್ಲಿಗೆ ಒಂದು ವಾಹನ, ಇನೋವಾ ವಾಹನ, ಇಬ್ಬರು ಪೊಲೀಸರು ಕಂಟ್ರೋಲ್ ರೂಮ್ಗೆ ಕಾಲ್ ಕೊಟ್ರೆ ಸಾಕು, ಅಲ್ಲಿಗೆ ಬರ್ತಾರೆ. ನಿಮ್ಮ ಹೆಸರನ್ನ ಎಲ್ಲೂ ನಾವು ಡಿಸ್ಕ್ಲೋಸ್ ಮಾಡೋದಿಲ್ಲ. ಮತ್ತೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಡಿ. ಹುಡುಗರು ರ್ಯಾಗಿಂಗ್ ಮಾಡ್ಬೋದು, ಟೀಸಿಂಗ್ ಮಾಡ್ಬೋದು, ಅಥವಾ ಲವ್ ಮಾಡು ಲವ್ ಮಾಡು ಅಂತ ನಿಮ್ಮನ್ನ ಪೀಡಿಸ್ಬೋದು. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರು ನಿಮ್ಗೆ ಸ್ವಲ್ಪ ಬೆದರಿಕೆಗಳಾಗ್ಬೋದು, ಅರ್ಥ ಆಯ್ತಾ? ಮತ್ತೆ ಅಕ್ಕಪಕ್ಕ ಬೀಡಿ, ಶಾಲಾ ಕಾಲೇಜುಗಳಿಂದ 100 ಮೀಟರ್ ದೂರದಲ್ಲಿ ಸಿಗರೇಟು, ಬೀಡಿ, ಗಾಂಜಾ ಈ ತರ ಯಾವುದೇ ಮಾದಕ ವಸ್ತುಗಳನ್ನ ಮಾರಾಟ ಮಾಡಬಾರ್ದು. ಅದ್ರ ಬಗ್ಗೆ ಗೊತ್ತಿತ್ತು ಅಂತಂದ್ರೆ ನಮ್ಗೆ ಮಾಹಿತಿಯನ್ನ ಕೊಡಿ. ಮತ್ತೆ ಇನ್ನೊಂದು, ಚೈಲ್ಡ್ ಮ್ಯಾರೇಜ್ ಇತ್ತೀಚಿನ ದಿನಗಳಲ್ಲಿ ಈಗ ನಿಮ್ಮ ಏಜ್ ಮಕ್ಕಳಿಗೆ 16-17 ವಯಸ್ಸಿಗೆ ಮನೆಯಲ್ಲಿ ಮದುವೆ ಮಾಡಿಬಿಡ್ತಾರೆ. ಅದು ತಪ್ಪು, ಮಾಡಬಾರ್ದು. ಅರ್ಥ ಆಯ್ತಾ? ಯಾಕೆ ಮಾಡಬಾರ್ದು ಅಂತಂದ್ರೆ ಮಕ್ಕಳು 20 ಏನು ಕಾನೂನು ಮಾಡಿದ್ರೆ 21 ವರ್ಷ 25 ವರ್ಷವರೆಗೆ ದೈಹಿಕವಾಗಿ ಸ್ಟೆಬಿಲಿಟಿ ಇರೋದಿಲ್ಲ ಅವ್ರಿಗೆ. ಆ ಏಜಲ್ಲಿ ಮದುವೆ ಮಾಡೋದು ಹಲವಾರು ಸಮಸ್ಯೆಗಳಿಗೆ ಕಾರಣ ಆಗ್ತದೆ. ನಿಮ್ಮ ಗಮನಕ್ಕೆ ಎಲ್ಲಾದ್ರೂ ಬಂದ್ರೆ, ನಿಮ್ಮ ಸ್ನೇಹಿತರಿರ್ಬೋದು, ನಿಮ್ಮ ಅಕ್ಕಪಕ್ಕ ಮನೆ ಇರ್ಬೋದು, ವಿಲೇಜ್ ಅಲ್ಲಿ ಇರ್ಬೋದು, ಅವ್ರಿಗೆ ಈ ತರ 18 ವರ್ಷಕ್ಕಿಂತ ಕಮ್ಮಿ ವಯಸ್ಸಿನ ಹೆಣ್ಮಕ್ಳಿಗೆ ಏನಾದ್ರು ಮದುವೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ಇಮಿಡಿಯೇಟ್ ಪೊಲೀಸ್ನವರಿಗೆ ಮಾಹಿತಿ ಕೊಟ್ರೆ ನೀವು ಒಂದು ಹೆಣ್ಣು ಮಗು ಏನು ಆ ಮಗುವಿಗೆ ಆ ಮಾಹಿತಿಯನ್ನ ನಮಗೆ ಕೊಡಬೇಕು. ಮತ್ತೆ ಚೈಲ್ಡ್ ಲೇಬರ್, ಈ ಏಜ್ ಅಲ್ಲಿ ಸುಮಾರು ನಿಮ್ ಫ್ರೆಂಡ್ಸೇ ಎಲ್ಲ PUC SLC fail ಆಗಿರ್ತಾರೆ, ಬಿಟ್ಬಿಟ್ಟಿರ್ತಾರೆ. ಅವ್ರು ಇನ್ನೂ 18 ವರ್ಷ ಆಗಿರೋದಿಲ್ಲ. ಹೋಟೆಲಲ್ಲಿ ಕೆಲಸ ಮಾಡ್ತಾರೆ, ಗಾರ್ಮೆಂಟ್ ಇರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಅರ್ಥ ಆಯ್ತಾ? ಮತ್ತೆ ಸಣ್ಣ ಪುಟ್ಟ ಅಂಗಡಿ ಇರ್ಬೋದು, ಬೀಡಿ ಕಟ್ಟೋದಿರ್ಬೋದು, ಹೂವು ಕಟ್ಟೋದಿರ್ಬೋದು, ಈ ತರ ಹಲವಾರು ಇದೆ ಸಮಸ್ಯೆಗಳು. ಇದು ಏನಾದ್ರೂ ನಿಮ್ ಗಮನಕ್ಕೆ ಬಂದ್ರೆ, ಚೈಲ್ಡ್ ಲೇಬರ್ ಗಮನಕ್ಕೆ ಬಂದ್ರೆ ಅದನ್ನ ನಮಗೆ ಮಾಹಿತಿ ಕೊಡಿ. ಮತ್ತೆ ಮಕ್ಕಳಿಗೋಸ್ಕರ ಒಂದು ಕಂಟ್ರೋಲ್ ರೂಮ್ ಇಟ್ಟಿದ್ದಾರೆ, ಚೈಲ್ಡ್ ಹೆಲ್ಪ್ ಲೈನ್ 1092, 1098, ಅರ್ಥ ಆಯ್ತಾ? ಆ ಚೈಲ್ಡ್ ಹೆಲ್ಪ್ ಲೈನ್ ತಗೊಳ್ಳಿ. ಅಲ್ಲೂ ಅಷ್ಟೇ ನಿಮ್ಮ ಹೆಸರನ್ನ ಎಲ್ಲೂ ಹೇಳೋದಿಲ್ಲ. ಮತ್ತೆ ಇನ್ನೊಂದು ಭ್ರೂಣ ಹತ್ಯೆ, ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತೆ, ಅರ್ಥ ಆಯ್ತಾ? ಗಂಡು ಮಗುನೇ ಬೇಕು ಅಂದ್ಬಿಟ್ಟು ಅಬಾರ್ಷನ್ ಎಲ್ಲ ಮಾಡಿಸ್ತಾರೆ. ಇದು ನಿಮ್ಮ ಅಕ್ಕಪಕ್ಕ ನಿಮ್ಮ ಮನೆಗಳಲ್ಲಿ, ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲಿ, ರಿಲೇಶನ್ಶಿಪ್ ಅಲ್ಲಿ ಇದೆಲ್ಲ ನಿಮಗೆ ಗಮನಕ್ಕೆ ಬರ್ತಾ ಇರ್ತದೆ. ಹಂಗ್ ಬಂದ್ರೆ ಅದನ್ನು ಕೂಡ ನಮ್ಗೆ ಮಾಹಿತಿಯನ್ನ ಕೊಡಿ. ಮತ್ತೆ ಜಾಸ್ತಿ ನಿಮ್ಮ ಮನೆಗಳಲ್ಲಿ ಹೇಳಿ, ಹೆಣ್ಮಕ್ಳಿಗಿರ್ಬೋದು ಗಂಡು ಮಕ್ಳಿಗಿರ್ಬೋದು, ಮನೆಯಲ್ಲಿ ಏನಾದ್ರೂ ಹೊರಗಡೆ ಪ್ರವಾಸಕ್ಕೆ ಹೋದ್ರೆ ಅಥವಾ ಯಾವುದೇ ಒಂದು ಉದ್ದೇಶಕ್ಕೆ ಮನೆ ಬಾಗ್ಲಾಕೊಂಡು ಹೋಗ್ತಾರೆ. ಅವಾಗ ಮನೆಯಲ್ಲಿ ಚಿನ್ನ ದುಡ್ಡು ಇದೆಲ್ಲ ಇಟ್ಕೊಂಡಿರ್ತಾರೆ, ಕಷ್ಟಪಟ್ಟು ಇಟ್ಕೊಂಡಿರ್ತಾರೆ. ಅಂದ್ರೆ ಕಳ್ಳರು ಬಂದು ಬ್ರೇಕ್ ಮಾಡಿ ಅದನ್ನ ತಗೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಏನು ಪರಿಹಾರ? ಆದ್ಮೇಲೆ ನಾವು ಪತ್ತೆ ಮಾಡೋದಕ್ಕಿಂತ ಆಗದಿರೋ ತರ ಪ್ರಿವೆಂಟ್ ಮಾಡ್ಬೇಕು ಅಂದ್ರೆ ಮನೆಯಲ್ಲಿ ಚಿನ್ನವನ್ನ ಬೀರುವಲ್ಲಿ ಮಡಗಬಾರ್ದು, ಅಥವಾ ಬೇರೆಯವ್ರನ್ನ ಮಲ್ಕೊಳ್ಳಿಕ್ಕೆ ಹೇಳ್ಬೇಕು. ಮನೆಗಳಲ್ಲಿ CC ಕ್ಯಾಮ್ರಾವನ್ನ ಹಾಕ್ಬೇಕು. CC camera ಹಾಕಿದ್ರು ಅದನ್ನ ಬ್ರೇಕ್ಔಟ್ ಮಾಡ್ತಾರೆ. ಅದ್ರ ಬದಲು ಈಗ ಫಸ್ಟ್ ಕಳ್ಳ ಬಂದು ಎಲ್ಲಿ ಹೋಗ್ತಾನೆ? ಬೀರು ಹೋಗ್ತಾನೆ. ಬೀರುಲಿ ಏನು ಸಿಗ್ಲಿಲ್ಲ ಅಂದ್ರೆ
ಎಲ್ಲ
ಹುಡ್ಕಾಡಿ ಏನು ಇಲ್ಲ ಅಂತ ಹೋಗ್ತಾನೆ. ಆಗ ಅಟ್ಲೀಸ್ಟ್ ಸೇವ್ ಆಗ್ತದೆ. ಅದಕ್ಕೆ ಇದ್ದಾಗ ಅಲ್ಲೇ ಮಡಿಕೊಳ್ಳಿ, ಬೀರುವಲ್ಲೇ. ಮನೆಯಲ್ಲಿ ಇಲ್ದಿದಾಗ ಆ ಜಾಗವನ್ನ ಬದಲಾಯಿಸಬೇಕಾಗ್ತದೆ. ಮತ್ತೆ ಇನ್ನೊಂದು ATM card, ATM card ಅನ್ನ ಈ ವಯಸ್ಸಾದವ್ರಿಗೆ ಕೊಡಿ, ದುಡ್ಡು ತಗೊಳ್ತೀವಿ ಅಂತ ಹಲವಾರು ಜನ ಅಟೆನ್ಷನ್ ಡೈವರ್ಷನ್ ಮಾಡ್ತಾರೆ. ಕಾನ್ಸ್ಟಿಟ್ಯೂಷನ್, ಅದರಿಂದ ನೀವು ಈ ಏಜಲ್ಲೇ ಕಾನ್ಸ್ಟಿಟ್ಯೂಷನ್ ಅನ್ನ ಪ್ರತಿಯೊಂದು ಸೆಕ್ಷನ್ ಅನ್ನ ನೀವು ಚೆನ್ನಾಗಿ ತಿಳ್ಕೋಬೇಕು. ಯಾಕೆ ತಿಳ್ಕೋಬೇಕು? ಎಕ್ಸಾಮ್ ಬರೆಯೋದಕ್ಕಲ್ಲ, ನಮ್ಮ ಲೈಫನ್ನ ರೂಢಿಸ್ಕೋಬೇಕು. ನಾವೆಲ್ಲ ಬರೀ ಎಕ್ಸಾಮ್ ಓರಿಯೆಂಟೆಡ್ ಹೋಗ್ತೀವಿ. ನೀವು ಓದೋದನ್ನ ಎಕ್ಸಾಮ್ ದೃಷ್ಟಿಯಿಂದ ಓದೋದ್ರ ಬದಲು ನಮ್ಮ ಜೀವನಕ್ಕೆ ಬೇಕು ಅಂತ ಪ್ರತಿಯೊಂದನ್ನು ಓದ್ಕೋಬೇಕು. ಮತ್ತೆ ಇಷ್ಟು ಹೇಳ್ತಾ ನನ್ನ ಈ ಎರಡು ಮಾತನ್ನ ಮುಗಿಸ್ತೀನಿ. ನಿಮ್ಗೆ ಏನಾರ ಡೌಟ್ ಇತ್ತು, ಸಮಸ್ಯೆ ಇತ್ತು, ಅಥವಾ ನಿಮ್ಗೆ ಏನಾದರೂ ಕ್ಲಾರಿಫಿಕೇಶನ್ ಬೇಕು ನಮ್ಮ ಇಲಾಖೆ ಬಗ್ಗೆ ಅಥವಾ ಯಾವುದೇ ಇಲಾಖೆ ಬಗ್ಗೆ ಅಥವಾ ಯಾವುದೇ ಒಂದು ವಿಷಯದ ಬಗ್ಗೆ ತಾವು ಕೇಳ್ಬೋದು. ಕೇಳಬೇಕು, ಮಾತಾಡಿ.
ನಿಮಗೇನಾದರೂ ಕಾನೂನು ಪ್ರಕಾರ ಏನಾದರೂ ಇವಾಗ ಚೈಲ್ಡ್ ಮ್ಯಾರೇಜ್ ಅಂದರು, ಕನ್ನಡ ಮೀಡಿಯಮ್ ಅವ್ರಿಗೆ ಬಾಲ್ಯ ವಿವಾಹ ಅಲ್ವಾ, ಲೇಬರ್, ಚೈಲ್ಡ್ ಲೇಬರ್.